ಏನೋ ಬಾಳೆ ಎಲೆ fish tawa fry ಮಾಡೋಣ.
Hello guys, welcome back to our YouTube channel. ಏನು ವಿಡಿಯೋ ಮಾಡ್ತೀನಿ ಅಂತ ನೋಡ್ತಾ ಇದ್ದೀರಾ? ತುಂಬ ದಿನ ಆಗೋಗಿತ್ತೆ ವಿಡಿಯೋ ಮಾಡಿ. ಸ್ವಲ್ಪ ಬ್ಯುಸಿ ಆಗಿದ್ದೀವಿ. ತಂಗಿಗೆ ಕಾಲೇಜ್ ಸ್ಟಾರ್ಟ್ ಆಯಿತು, ನನಗೆ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀನಿ. ಸೊ ಅದರಿಂದ ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಟೈಮ್ ಸಿಕ್ಕಿದೆ, ಗ್ಯಾಪ್ ಸಿಕ್ಕಿರೋದ್ರಿಂದ ವೀಡಿಯೋಸ್ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಮಾಡ್ತೀನಿ, ಬಟ್ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಲೇಟಾಗಿ ವೀಡಿಯೋ ಆಗುತ್ತೆ. ಸ್ವಲ್ಪ ಕ್ಷಮಿಸ್ಬಿಡಿ ಎಲ್ಲರೂ. ಸೊ ಬನ್ನಿ, ಇವತ್ತು ಕುಕ್ಕಿಂಗ್ ವ್ಲಾಗ್ ಅನಿಸುತ್ತೆ. ಕುಕ್ಕಿಂಗ್ ವ್ಲಾಗ್ ಮಾಡ್ತಾ ಇದ್ದಾರೆ ನಮ್ಮ ಶೆಫ್ ಬಂದು. ಯಾರು ನೋಡಿ ಇಲ್ಲಿ,
ನಾನೇ.
ಅಕ್ಕೋ ನಾಗರಬಾವಿ ಇದೇನಕ್ಕೋ.
ಹಾಯ್ ಗಾಯ್ಸ್, ಎಷ್ಟು ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀವಿ. ಅದೆಲ್ಲ ಸ್ವಲ್ಪ ಬ್ಯುಸಿ ಇದೀವಿ, ತುಂಬ ಸ್ವಲ್ಪ ಅಲ್ಲ ತುಂಬಾನೇ ಬ್ಯುಸಿ ಇದ್ದೀವಿ. ಅದರಿಂದ ಅಷ್ಟೇ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಇನ್ ಇನ್ಮೇಲೆ ಮಾಡ್ತೀವಿ ಅಂತ ಅನ್ಕೊಂಡಿದ್ದೀನಿ. ಡೈಲಿ ಅಟ್ಲೀಸ್ಟ್ ಶಾರ್ಟ್ಸ್ ಆದ್ರೂ ಹಾಕೋಕೆ ಟ್ರೈ ಮಾಡ್ತೀವಿ. ಲಾಂಗ್ ವಿಡಿಯೋ ಲಾಂಗ್ ವಿಡಿಯೋ ಆಗಿಲ್ಲ ಅಂದರೆ ಶಾರ್ಟ್ಸ್ ಆದ್ರೂ ಹಾಕೋಕೆ ಟ್ರೈ ಮಾಡ್ತೀವಿ.
ಅವಳು ಮಾಡಲ್ಲ, ಅವಳು ಮಾಡಲ್ಲ, ನಂಬೇಡಿ ಅವಳನ್ನ.
ಓಕೆ, ಇಲ್ಲಿ ನೋಡಿದ್ರೆ ಏನು ಮಾಡ್ತಾ ಇದ್ದೀನಿ ಅಂತ, ಫಿಶ್ ಫಿಶ್ ಕ್ಲೀನ್ ಮಾಡ್ತಾ ಇದ್ದೀನಿ
ಅಲ್ಲಿ ಆಲ್ರೆಡಿ ಕ್ಲೀನ್ ಆಗ್ತಾ ಇದೆ, ಇಲ್ಲೊಂದು ಸ್ವಲ್ಪ ಕ್ಲೀನ್ ಆಗ್ತಾ ಇದೆ.
ಅಷ್ಟೇ. ಇದು ನನಗೆ ಕ್ಲೀನ್ ಮಾಡೋಕ್ಕೆ ಬರಲ್ಲ, ನಮ್ಮ ಅಮ್ಮಂಗೆ ಬಿಡ್ತೀನಿ ತಲೆ ಕ್ಲೀನ್ ಮಾಡಿ.
ಕ್ಲೀನ್ ಮಾಡೋಕೆ ಬರ್ದಿದ್ದವರೆಲ್ಲ ಕ್ಲೀನ್ ಮಾಡಕ್ಕೆ ನಿಂತ್ಕೊಂತಾರೆ ಕುಕ್ಕಿಂಗ್.
ಏ ಇಷ್ಟು ಇದೆಲ್ಲ ಕ್ಲೀನ್ ಮಾಡ್ತೀನಿ ನಾನು.
ಏ ಚಿ ಎದ್ದೋಗ್ರಿ ಆಚೆ.
ಮಾ ಬಾ ಮಾ, ಇದು ಕ್ಲೀನ್ ಮಾಡ್ಕೊ ತಲೆ. ಮಾ
ಹಾ, ಬಂದೆ ಬಂದೆ ಬಂದೆ.
ನಮ್ಮಮ್ಮನ ಎಷ್ಟೊಂದು ದಿನ ಆದ್ಮೇಲೆ.
ಮಮ್ಮಿ ಶೆಫ್ ಲಾಸ್ಟ್ ಯಾವಾಗೋ ನೋಡಿರೋದು, ಇವಾಗ ನೋಡ್ತಾ ಇದ್ದೀರಾ ಮಮ್ಮಿ ಶೆಫ್ನ. ಏನ್ರಿ?
ಆಯ್ತು ಆಯ್ತು.
Hi guys.
ನೋಡಿ, ಶ್ವೇತನೇ ಎಲ್ಲ ಕ್ಲೀನ್ ಮಾಡೋದೆಲ್ಲ ಅವಳೇನೆ. ಆದ್ರೆ ಇದು ಇದು ತಲೆ ಕ್ಲೀನ್ ಮಾಡೋಕ್ ಬರಲ್ಲ ಅಂತ ನನ್ನ ಕೈ ಕೊಟ್ಟವಳೆ.
ಅದು ಡೌ ಮಾಡ್ತಾಳೆ ಅಲ್ವಾ?
ನಮ್ಮನೆ ಫಿಶು ಎಲ್ಲ ನಾನ್ ವೆಜ್ ಎಲ್ಲ ಅವಳೇ ಕ್ಲೀನ್ ಮಾಡ್ಕೊಡೋದು, ನಾನು ಕ್ಲೀನ್ ಮಾಡಕ್ ಹೋಗಲ್ಲ.
ಅದು ಡೌ ಮಾಡ್ತಾಳೆ, ಮಾಡಕ್ ಬರಲ್ಲ ಅಂತ.
ಮಾಡಕ್ ಬರಲ್ಲ, ತಲೆ ಕ್ಲೀನ್
ಅದು ತಲೆ ಫುಲ್ ಗಲೀಜ್
ನಂಬಿಡಿ
ಮಾಡಕ್ ಬರಲ್ಲ
ಗಲೀಜ್ ಇರುತ್ತೆ,
ನಂಬಿಡಿ.
ಅವಳಿಗೆ ಅಷ್ಟೇ.
ಗಲೀಜ್ ಗಲೀಜ್ ಇರುತ್ತೆ. ನಂಗೆ ಅದನ್ನ ಕ್ಲೀನ್ ಮಾಡ್ಬೇಕಂದ್ರೆ ಒಂಥರ ಆಗುತ್ತೆ. ನೋಡು ಎಷ್ಟು ಬ್ಲಡ್ ಇದೆ.
ತಿನ್ನಕ್ ಮಾತ್ರ ಆಗುತ್ತೆ. ಫಿಶ್ ತಿನ್ನೋದೇ ಅವಳಿಂದಾನೆ ನಮ್ಮ ಮನೇಲಿ ಎಲ್ಲರೂ, ಇವಳಿಂದಾನೆ.
ಏ ಏನಿಲ್ಲ, ನಾನು ತಿನ್ನೋದು ಬಾಗ್ನ, ನನಗೆ ಬಾಗ್ನ ತಗೊಬಂದಿದ್ದೀನಿ ಶಾಪಿಂಗ್.
ಆದ್ರೇನು ತಿನ್ನೋದೇ ಇಲ್ವಾ? ನಾನು ತಿಂದಾಗ ವಿಡಿಯೋ ಮಾಡ್ತೀನಿ, ಅದನ್ನು ತಿಂತಾಳೆ ಕಳ್ಳಿ, ಡೌ ಮಾಡ್ತಾಳೆ.
ಇವತ್ತು ನಮ್ಮನೆ ಇವತ್ತು ನಮ್ಮನೇಲಿ ಏನೇನು ಸ್ಪೆಷಲ್ ಗೊತ್ತಾ? ಏನೋ ಬಾಳೆ ಎಲೆ fish fry, ಹಾಂ ಬಾಳೆ ಎಲೆ fish fry, ಮತ್ತು ಇನ್ನೇನು ಮಾ ಏನು ಮಾಡೋದು, ಇದು ಕಬಾಬ್, ಫಿಶ್ ಕಬಾಬ್ ಮತ್ತು ಫಿಶ್ ಸಾಂಬಾರ್ ಸಾಂಬಾರ್ ಎಲ್ಲ ಫಿಶ್ ಫಿಶ್ ಫಿಶ್.
ನಾನು ತಿಂತಾ ಇಲ್ಲ,
ಬಾಳೆ ಎಲೆನ ಮುಂದ್ಗಡೆ ಮನೆಯಿಂದ ಕಿತ್ಕೊಂಡ್ಬಂದಿದ್ದೀವಿ.
ಡಯಟ್.
ಬಾಳೆ ಎಲೆನ ಮುಂದ್ಗಡೆ ಮನೆಯಿಂದ ಕಿತ್ಕೊಂಡ್ಬಂದಿದ್ದೀವಿ.
ನೋಡಿ, ಬಾಳೆ ಎಲೆನ ಅಲ್ಲಿ ಮುಂದೆ ಕಾಣಿಸ್ತಾ ಇದೆಯಾ?
ಈಗ ಇಲ್ಲಿ ನೋಡಿ ಎಷ್ಟು ಉದ್ದ ಇದೆ.
ಅಲ್ಲೇ ಇಲ್ಲೊಂದೈತೆ, ಇಲ್ಲಿ ಬ್ಯಾಕ್ ಸೈಡ್ ಒಂದೈತೆ, ಅಲ್ಲೆಲ್ಲ ಕಿತ್ಕೊಂಡ್ಬಂದಿರೋದು.
ಇಲ್ಲಿ ಚೆನ್ನಾಗಿದೆ. ಇದನ್ನ ತೊಯ್ಲಿ ಕಟ್ ಮಾಡಿ ಬನ್ನಿ, ರೆಸಿಪಿ ನಾನು ಹೇಳ್ಕೊಡ್ತೀನಿ. ನಮ್ಮಮ್ಮ ಇವತ್ತು ನನ್ನ ಕೈಯಲ್ಲಿ ಅಡುಗೆ ಮಾಡಿಸ್ತಾರಂತೆ, ನಮ್ಮಮ್ಮ ಹೇಳ್ತಾರಂತೆ ನಾನು ಮಾಡ್ಬೇಕಂತೆ.
ಇಬ್ಬರಿಗೂ ಜೋಶು ಅದಕ್ಕೆ.
ಜೋಶ್ ಅಲ್ಲ, ಜಾಸ್ತಿ ದಿನ ಆದಮೇಲೆ ವಿಡಿಯೋ ಜಾಸ್ತಿ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀವಲ್ಲ ಅದಕ್ಕೆ ಅದೇ ಜೋಶ್.
ಅದೇ ಜೋಶಿಗೆ.
ಯಾಕೆಂದ್ರೆ ಇವತ್ತು ಕ್ರಿಸ್ಮಸ್ ಅಲ್ವಾ,
ಯಾಕೆ ಇವಾಗ? ಓ ಇವಾಗ Christmas, merry Christmas guys.
Merry Christmas guys.
ಅದಕ್ಕೆ ಮನೇಲಿದ್ದಾಳಲ್ಲ ರಜಾ ಅಂತ ಕಾಲೇಜು.
ನನಗೆ ಕಾಲೇಜ್ ಹಾಲಿಡೇಸ್ ಇದೆ, ಕ್ರಿಸ್ಮಸ್ ಹಾಲಿಡೇಸ್, ಅದಕ್ಕೆ
ನನಗೂ ಐತೆ,
ಎಲ್ಲ ನನಗೂ ಐತೆ ನನಗೂ ಐತೆ ನನಗೂ ನನಗೂ ಈ ಊಟ ಅಲ್ಲಿ ಉಪ್ಪಿನಕಾಯಿ ಅಂತಾರಲ್ಲ ಹಂಗೆ.
ಎಲ್ಲರಿಗೂ ಬಂದೇ ಬರುತ್ತೆ ತಾನೆ ಗಾಯ್ಸ್, ಏನು ಮಾಡೋಕ್ಕಾಗತ್ತೆ?
ಬಂದ್ರು ಬಂದ್ರು ಒಂದು ವಾರದಿಂದ ಮನೇಲಿ ಕೂತವನೆ, ವಿಡಿಯೋಸ್ ಮಾಡಿಲ್ಲ.
ಡೌ ಮಾಡ್ತಾಳೆ ಅದರಲ್ಲೂ. ಒಬ್ಬನೇ ಶಾರ್ಟ್ಸ್ ಮಾಡೋಕ್ಕಾಗಲ್ಲ ಗಾಯ್ಸ್. ಶ್ವೇ HARSHI SHWETHA ಅಂತ ಏನಕ್ಕಿರೋದು ಚಾನಲ್ ನೇಮು ನೋಡಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಆಗಲೇ ರೆಡಿ ಮಾಡಿ ಇಕ್ಕೊಂಬಿಟ್ಟಿದ್ದಾರೆ ಎಲ್ಲ.
ಗೈಸ್ ಫಿಶ್ ಏನೋ ಬಾಳೆ ಎಲೆ fish tawa fry ಮಾಡೋಣ. ನಮ್ಮಮ್ಮ ಹೇಳ್ಕೊಡ್ತಾರೆ, ನಾನು ಮಾಡ್ತೀನಿ ಇವತ್ತು. ಓಕೆನಮ್ಮ?
ಓಕೆ, ಹ್ಞೂ ಮಾಡು.
ಸ್ಟಾರ್ಟ್ ಮಾಡೋಣ. ಏನಾಕ್ಲಿ ಫಸ್ಟು?
ಫಸ್ಟು ಇದಾಕು ಒಂದು ಸ್ಪೂನು ಚಿಲ್ಲಿ ಪೌಡ್ರು.
ಏನು ಚಿಲ್ಲಿ ಪೌಡರ್ ಖಾರ ಇದೆಯಾ?
ಹ್ಞೂ, ಖಾರ ಇದೆ.
ಎಷ್ಟು? ಒಂದು ಸ್ಪೂನ್.
ಒಂದು ಒಂದು ಸ್ಪೂನ್ ಫುಲ್ಲು ತುಂಬ ಇತ್ತು.
ಫಸ್ಟ್ ಫಿಶ್ ಎಷ್ಟು ಫಿಶ್ ತೊಗೊತಾ ಇದ್ದೀನಿ? ಹಾಂ ಸಿ ಇಷ್ಟು ಫಿಶ್ ತೊಗೊತಾ ಇದ್ದೀನಿ. ಇದು ಬಾಂಗ್ನೆ ನನಗೆ ಮಾತ್ರ, ಇದು ಇದು ಮೂರು, ಇವ್ರಿಗೆ ಇದು ರೆಡ್ ಪ್ಲಾನೆಟ್.
ಹ್ಞೂ ಹ್ಞೂ ಓಕೆ.
ಓಕೆ, ಇಷ್ಟು ಫಿಶ್ಗೆ ಒನ್ ಒನ್
ಹಾಂ, ಒಂದೂವರೆ ಸ್ಪೂ ಒಂದು ಸ್ಪೂ ಒಂದೂವರೆ ಸ್ಪೂನ್ ಹಾಕು.
ಇಷ್ಟು ಹಾಕ್ಲಾ?
ಹಾಂ, ಇನ್ನೊಂದು ಅರ್ಧ ಹಾಕು.
One half one and half spoon chilli powder.
ಹ್ಞೂ
Next
ಧನಿಯಾ ಒಂದು ಸ್ಪೂನು.
ಧನಿಯಾ ಪೌಡರ್.
ಹ್ಞೂ, ಧನಿಯಾ ಪೌಡ್ರ್ ಒಂದು ಸ್ಪೂನ್ ಹಾಕು.
ತುಂಬಾ ಲೈಟ್ ಇಷ್ಟ ಸಾಕಾ?
ಹ್ಞೂ ಹ್ಞೂ ಸಾಕು, ಹಾಕು.
ಧನಿಯಾ ಪೌಡರ್ ಒಂದು ಸ್ಪೂನ್. ಆಮೇಲೆ ಅರಿಶಿನ, ಅರಿಶಿನ ಸ್ವಲ್ಪ ಹಾಫ್ ಸ್ಪೂನಾ?
ಅರಿಶಿನ ಹಾಫ್ ಸ್ಪೂನ್. ಹ್ಞೂ, ಹಾಕು.
ಅಯ್ಯೋ ಒಂದು ಸ್ಪೂನ್ ಫುಲ್.
ಹ್ಞೂ, ಹಾಕು ಹಾಕು ಹಾಕು, ಏನಾಗಲ್ಲ ಹಾಕು, ಚೆನ್ನಾಗಿರುತ್ತೆ ಟೇಸ್ಟ್, ಹಾಕು. ಹಾಂ, ಹಾಕು.
ಯಾರು ಆದ್ರೆ ನನಗೆ ಗೊತ್ತಿಲ್ಲ ಗಾಯ್ಸ್, ನನಗೆ ಗೊತ್ತಿಲ್ಲ.
ಇಲ್ಲ, ಏನಾಗಲ್ಲ, ಹಾಕು.
ನಿಂಬೆಹಣ್ಣು ಅರ್ಧ ಫುಲ್. ಇನ್ನಕ್ಕೆ ಸ್ಪೂನ್. ನೆಕ್ಸ್ಟ್ ಏನು?
ಇನ್ನು ಇದಾಕಿ ಶುಂಠಿ, ಅದು ಪೆಪ್ಪರ್ ಒಂದು ಸ್ಪೂನ್ ಹಾಕು.
ಪೆಪ್ಪರ್ ಒಂದು ಸ್ಪೂನ
ಹ್ಞೂ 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 ಸಾಕು, ಹಾಕು.
ಸಾಕಾ? ಪೆಪ್ಪರ್ ಒಂದು ಸ್ಪೂನ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸ್ಪೂನಾ?
ಫುಲ್ ಒಂದು ಸ್ಪೂನ್ ಹಾಕು, ಫುಲ್ ಹಾಕು. ಹಾಂ, ಹಾಕು.
ಇನ್ನೊಂಚೂರು ಹಾಕ್ಲಾ?
ಸಾಕು ಸಾಕು,
ಇನ್ನೊಂಚೂರು ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಹಾಕಿದ್ರೆ ಟೇಸ್ಟು.
ಜಾಸ್ತಿ ಆಯಿತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ನಿಂಬೆಹಣ್ಣು ಅರ್ಧ
ಹ್ಞೂ, ಫುಲ್ ಅರ್ಧ ಹಾಕು.
ಅರ್ಧ ನಿಂಬೆಹಣ್ಣು. ಕೈ ತೊಳೆದಿದ್ದೀನಿ, ಆಮೇಲೆ ಕೈ ತೊಳೆದಿಲ್ಲ ಅಂತೆಲ್ಲ ಕಮೆಂಟ್ ಮಾಡಬೇಡಿ. ಡೆಟಾಯ್ಲ್ ಹಾಕಿ ತೊಳ್ಕೊಬಂದಿದ್ದೀನಿ. ಡೆಟಾಯ್ಲ್ ಅಂದರೆ ಡೆಟಾಯ್ಲ್ ಹ್ಯಾಂಡ್ ವಾಶ್ ಹಾಕಿ ತೊಳ್ಕೊಬಂದಿದ್ದೀನಿ. ಅರ್ಧ ಸಾಕಾ?
ಹ್ಞೂ, ಅರ್ಧ ಸಾಕು.
ಹಾಂ,
ಒಂದು ಸ್ಪೂನ್ ಉಪ್ಪು ಹಾಕು.
ಇದು ಕೈ ತೊಳ್ಕೊಂಬಿಡ್ತೀನಿ.
ಉಪ್ಪು ಉಪ್ಪು ಉಪ್ಪು, ಇದು ಉಪ್ಪು ಎತ್ಕೊಂಬರ್ತೀನಿ ಇಲ್ಲೇ. ಒಂದು ಸ್ಪೂನ್ ಸಾಕಷ್ಟು.
ಹಾಕು, ಇನ್ನೊಂದು ಚೂರು ಹಾಕು, ಇನ್ನೊಂದು ಅರ್ಧ.
ಇನ್ನೊಂದು ಚೂರು ಹಾಕ್ಬೇಕಾ? ಇನ್ನೊಂದು ಚೂರು ಅಂದರೆ ಅರ್ಧ ಸ್ಪೂನ.
ಹ್ಞೂ
ಫಿಶಲ್ಲಿ ಉಪ್ಪು ಇರ್ತದಲ್ಲಮ್ಮ.
ಹಾಕು, ಸಪ್ಪೆ ಸಪ್ಪೆ ಇರುತ್ತೆ, ಹಾಕು.
ಒಂದು ಸ್ಪೂನ್ ಉಪ್ಪು. ಆಮೇಲೆ ನೆಕ್ಸ್ಟ್
ಪುದೀನ ಹಾಕು, ಕಟ್ ಮಾಡಿರೋದು.
ಪುದೀನ ಕಟ್ ಮಾಡಿರೋದು. ಗರಂ ಮಸಾಲ ಹಾಕಲ್ವಾ?
ಒಂಚೂರು ಗರಂ ಮಸಾಲ ಇಲ್ಲಿ ಇಕ್ಕಿದ್ದೀನಿ ನೋಡು, ಚೂರು ಸ್ವಲ್ಪ
ಚೂರ ಚೂರ ಆಚಿ ಗರಂ ಮಸಾಲ ಸಾಕಾ?
ಸಾಕು ಸಾಕು ಸಾಕು.
ಸ್ವಲ್ಪ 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 ಗರಂ ಮಸಾಲ ಅಷ್ಟೆ.
ಹ್ಞೂ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕಲಸು,
Oil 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 ಇರಿ, ಆಯಿಲ್ ಎಲ್ಲ ಐತೆ ಎತ್ಕೊಬರ್ತೀನಿ. ನಮ್ಮಮ್ಮ ಎಲ್ಲ ಒಂದು ಕಡೆ ಇಟ್ಕೊಡ್ಬೇಕು ತಾನೇ ನನಗೆ. ಸಿಕ್ತು. ಆಯಿಲ್ ಎಷ್ಟು ಹಾಕ್ಲಿ?
ಒಂದು ಸ್ವಲ್ಪ ಹಾಕು.
ಮಿಕ್ಸ್ ಆಗುವಷ್ಟ ನೋಡು ಎಷ್ಟು ಹಾಕ್ತಿದ್ದೀನಿ.
ಹ್ಞೂ ಮಿಕ್ಸ್ ಆಗೋ ಮಿಕ್ಸ್ ಆಗೋಷ್ಟು.
ಸಾಕಾ?
ಹ್ಞೂ ಸಾಕು.
ಆಯಿಲ್ ಹಾಕಿದೆ.
ಹ್ಞೂ ಇವಾಗ ಮಿಕ್ಸ್ ಮಾಡಿ ಚೆನ್ನಾಗಿ.
ನೀರು ಹಾಕ್ಕೊಳಲ್ವಾ ಇದಕ್ಕೆ?
ಗಟ್ಟಿ ಆದರೆ ಒಂದು ಸ್ವಲ್ಪ ನೀರು ಹಾಕು.
ನೋಡಿ ಗಟ್ಟಿ ಆಯ್ತಾ?
ಹ್ಞೂ ಸ್ವಲ್ಪ ನೀರು ಹಾಕು.
ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅಯ್ಯೋ ಜಾಸ್ತಿ ಹಾಕ್ಬಿಟ್ಟೆ.
ಸಾಕು ಸಾಕು, ಜಾಸ್ತಿ ಹಾಕ್ಬಿಟ್ಟಲ್ಲೇ.
ಇದೇ ಆಯ್ತು ಬರೀ ಅವಾಲಿಂದ ಜಾಸ್ತಿ ಆಯ್ತು ಜಾಸ್ತಿ ಆಯ್ತು ಅನ್ಕೊಂಡೆ.
ಇಲ್ಲ ಅಂದ್ರೆ ಅದಕ್ಕೆ ಇದಾಗೋ ಅಷ್ಟು ನೋಡಿ ಸಾಕು ಅನ್ಸುತ್ತೆ. ಇಲ್ಲಿ ಗಟ್ಟಿ ಇದೆ, ಗಟ್ಟಿ ಇದೆ ಅಲ್ಲ.
ಹ್ಞೂ ಹ್ಞೂ ಸಾಕು ಬಿಡು,
ಇನ್ನೇನು ಹಾಕ್ಬೇಕು ಇದಕ್ಕೆ?
ಅಷ್ಟೇ, ಇನ್ನೇನು ಇಲ್ಲ. ಫಿಶ್ಗೆ ಅಪ್ಲೈ ಮಾಡು.
ಫಿಶ್ ಫಿಶ್ಗೆ ಡಾಟ್ಸ್ ಹಾಕಿರ್ಬೇಕು ಹಿಂಗೆ. ಇಲ್ಲಿ
ಇಟ್ಟಿದ್ದಾರೆ ನೋಡೆ.
ನಾನು ಆಲ್ರೆಡಿ ನೀಟಾಗಿ ವಾಶ್ ಮಾಡಿದ್ದೀನಿ.
ಅವ್ನು ಮಾಡಿರೋದನ್ನು ಬಿಟ್ಟು ಇನ್ನೊಂದ್ಸಲ ಮಾಡಿದ್ದೀನಿ ಅನ್ನು.
ಏ ಅವ್ರು ವಾಶ್ ಮಾಡಲ್ಲ ಅವರು ನೀಟಾಗೆ.
ಓಕೆ,
ನೀಟಾಗಿ ಅಪ್ಲೈ ಮಾಡಿಕೊಂಡು ಎಷ್ಟು ನಿಮಿಷ ನೆನೆಯಕ್ಕೆ ಬಿಡ್ಬೇಕಿದು?
ಹ್ಞೂ ಒಂದು ಹಾಫ್ ಆನ್ ಅವರ್ ನೆನೆಯಕ್ಕೆ ಬಿಡು.
Half an ಅವರು.
Half an hour one hour ನೆನೆಗೆ ಬಿಟ್ಟರೆ ಇನ್ನೂ ಟೇಸ್ಟಾಗಿರುತ್ತೆ.
ಮ್ಯಾರಿನೇಟ್ ಆದಷ್ಟು ಟೇಸ್ಟ್ ಬರುತ್ತೆ.
ಹಾಂ, ಟೇಸ್ಟ್ ಬರುತ್ತೆ.
ಇವನೇನೋ ತಿನ್ನೋಂಗೆ ಬಂದು ಮಾತಾಡ್ತಾನೆ.
ಚಿಕನಲ್ಲಿ ತಿಂದಿದ್ದೀನಿ ಅದಕ್ಕೆ ಗಾಯ್ಸ್.
ಹಿಂಗೆ ಫಿಶ್ಗೆ ಮಸಾಜ್ ಮಾಡಬೇಕು.
ಮಾಡು ಮಾಡು, ಚೆನ್ನಾಗಿ ಮಾಡು.
ಫಿಶ್ಗೆ ನಿಮಗೆ ನೀಟಾಗಿ ಮಸಾಜ್ ಮಾಡಬೇಕು, ಅವಾಗಲೇ ಫಿಶ್ಗೆ ಉಪ್ಪು ಖಾರ ಹಿಡಿಯೋದು.
ಹ್ಞೂ ಮಾಡು ಮಾಡು, ಚೆನ್ನಾಗಿ ಮಾಡು.
ನೀವು ಒಳಗಡೆ ಎಲ್ಲ ನೀಟಾಗಿ ಹಾಕೊಳ್ಳಿ.
ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಳ್ಕೊಳ್ಳಿ ಮೀನು.
ಹ್ಞೂ ಇವೆಲ್ಲ ಇದಾಯಿತು. ಹಾಂ,
ಉಪ್ಪು ಖಾರದಲ್ಲಿ ಫಿಶ್ಶಿಗೆ ಸ್ನಾನ.
ಎಸ್, ಸ್ನಾ ಸ್ನಾನ ಮಾಡಿಸ್ತಾ ಇದ್ದೀವಿ ಫಿಶ್ ಫಿಶ್ಗೆ.
ಹ್ಞೂ ಸ್ನಾನ ಮಾಡಿಸ್ತಾ ಇದೆಯಾ? ಹ್ಞೂ, ಮಾಡು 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 ಮಾಡು.
ಆಮೇಲೆ ಬಾಳೆ ಎಲೆ ಎಲ್ಲ ಹಾಕ್ಬಿಟ್ಟು ತವೆ ಮೇಲೆ ಹಾಕ್ಬಿಟ್ಟು ಅದ್ರ ಜೊತೆ ಗ್ರೀನ್ ಚಟ್ನಿ ಹಾಕೊಂಡು ತಿಂತಾ ಇದ್ರೆ
ಹಾಂ, ಸೂಪರ್.
ಸಕ್ಕತ್ತಾಗಿರುತ್ತೆ. ಹ್ಮ್ ತಿಂದೇ ಇರೋರೆಲ್ಲ ಸೌಂಡ್ ಮಾಡಬಾರ್ದು. ನಂಗೆ ಈ ತಲೆ ತಲೆ ಇಷ್ಟ ಆಗಲ್ಲ, ಅವಳೆ ಚೆನ್ನಾಗೇ ಇರಲ್ಲ ಅದು. ನೀನ್ ತಿಂತೀಯ ತಲೆನಾ?
ನನಗಿಷ್ಟನೇ, ಹಂಗೆ ಅಸ್ಲಿಗೆ ಆ ಮೀನೇ ಇಷ್ಟ ಆಗಲ್ಲ ನನಗೆ.
ಹ್ಞೂ, ನಮ್ಮ ಮನೇಲಿ ಅದು ಯಾಕೋ ಯಾರಿಗೂ ಬಾಂಗ್ಡಾ ಫಿಶೇ ಇಷ್ಟ ಆಗಲ್ಲ. ನಂಗೆ ಬಾಂಗ್ಡಾ ಅಂದ್ರೆ ಅಷ್ಟು ಇಷ್ಟ. ಮಂಗ್ಳೂರಿಗೆಲ್ಲ ಹೋಗ್ತಿದ್ವಲ್ಲ ಮುಂಚೆ, ಅಲ್ಲಿ ತಿಂದು ತಿಂದ ಬಾ ಬರೀ ಬಾಂಗ್ಡಾ ಅಂದ್ರೆ ನನ್ಗೆ ಇಷ್ಟ ಆಗೋದು ಜಾಸ್ತಿ. ಚೆನ್ನಾಗಿರುತ್ತೆ ಅದೊಂಥರ. ಇನ್ನು ಇಲ್ಲಿ ಬಾಂಗ್ಡಾಗಳು ಚೆನ್ನಾಗಿರಲ್ಲ, ಅಲ್ಲಿ ಫ್ರೆಶ್ ಆಗಿ ಸಿಗುತ್ತಲ್ವ, ಹಿಡ್ಕೊಬಂದು ಹಂಗೆ ಮಾಡ್ತಾ ಇರ್ತಾರಲ್ಲ, ಟೇಸ್ಟ್ ಅಂತೂ ಏನು ಸಖತ್ತಾಗಿರುತ್ತೆ ಗೊತ್ತಾ ಅಲ್ಲಿ.
ಆದರೂ ಅದು ಹೆಂಗೆ ತಿಂತೀಯಪ್ಪ, ನನಗೊಂದು ಸ್ವಲ್ಪನೇ ಇಷ್ಟ ಆಗಲ್ಲ.
ಏ ಇಲ್ಲ, ಸಖತ್ತಾಗಿರುತ್ತೆ ಮಾ ಇದು, ಒಳ್ಳೆ ಚಿಕನ್ ಚಿಕನ್ ಥರ ಇರುತ್ತೆ.
ನನಗೇನಿದ್ರು ರೆಡ್ ಪ್ಲಾನೆಟ್ ಒಂದೇ ನಮ್ಮ ಮನೇಲಿ ಜಾಸ್ತಿ ನಾವು ಇಷ್ಟಪಡ್ತೀವಿ ಅಷ್ಟೇ, ರೆಡ್ ಪ್ಲಾನೆಟ್.
ಹಾ, ನಮ್ಮ ಮನೇಲಿ ಯಾವಾಗಲೂ ಇಷ್ಟಪಡೋದು ರೆಡ್ ಪ್ಲಾನೆಟ್ ಒಂದೇ.
ಸಾಂಬಾರು ಮಾಡಿಬಿಟ್ಟು ಇದು ಸಕ್ಕತ್ತಾಗಿರುತ್ತೆ, ಕಬಾಬ್ ಮಾಡಿ ಸಾಂಬಾರು ಮಾಡಿದ್ರೆ.
ನಮ್ಮಮ್ಮ ಸಾಂಬಾರು ಮಾಡ್ತಾರೆ, ಕೇಳೋಣ ಕೊಡಿ. ಸಾಂಬಾರು ಮಾಡ್ತೀಯಾ?
ಸಾಂಬಾರು ಮಾಡ್ತೀನಿ ಆಮೇಲೆ. ಫಸ್ಟ್ ಫಸ್ಟ್ ಇದನ್ನ ಇದಾಗೋಗ್ಲಿ ಆಮೇಲೆ ತೋರಿಸ್ತೀನಿ.
ತೋರಿಸ್ತೀಯಾ? ಅಲ್ಲ, ತೋರಿಸ್ತೀಯಾ ಸಾಂಬಾರು ಮಾಡೋದು?
ಹಾಂ ಹಾಂ ತೋರಿಸ್ತೀನಿ, ಇದಾಗೋಗ್ಲಿ ಆಮೇಲೆ ತೋರಿಸ್ತೀನಿ.
ಎಲ್ಲೋಗಿದ್ದೆ ಇಷ್ಟು ದಿನ, ಕಾಣಿಸೇ ಇಲ್ಲ.
ನಾನು ಮನೇಲೇ ಇದ್ದೀನಿ, ನೀವಿಲ್ಲ ಅಷ್ಟೇ. ನೀನು ಕಾಲೇಜ್ಗೆ ಹೋಗ್ತೀಯ, ಅವ್ನ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾನೆ, ನಾನು ಒಬ್ಬಳೇ ನೀನು ವಿಡಿಯೋ ಮಾಡೋದು ವಿಡಿಯೋ ಮಾಡೋಕ್ಕೆ ಅದು ಹೆಂಗೆ ಮಾಡೋಕ್ಕಾಗುತ್ತೆ?
ಓ, ಒಬ್ಬರೇ ಕುತ್ಕೊಂಡು ವಿಡಿಯೋ ಮಾಡಬೇಕಲ್ವಾ?
ಒಬ್ಬಳೇ ಕೂತ್ಕೊಂಡು ವಿಡಿಯೋ ಮಾಡೋಕ್ಕಾಗುತ್ತಾ?
ಹ್ಞೂ, ನಮ್ಮಪ್ಪ ಮತ್ತೆ ನೀನು ಸೇರ್ಕೊಂಡು ಮಾಡಬೇಕು.
ಪಪ್ಪನೇ ಇರಲ್ವಲ್ಲ, ಎಲ್ಲಿರುತ್ತೆ ಅದು? ಹೋದ್ರೆ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರುತ್ತೆ, ಅದೆಲ್ಲಿ ಮಾಡುತ್ತೆ?
ಹಾಂ, ನಮ್ಮಮ್ಮ ಒಬ್ಬರೇ ಇರ್ತಾರೆ ಮನೇಲಿ, ಅದಕ್ಕೆ.
ಹ್ಞೂ, ನಾನು ಒಬ್ಬಳೇ ಇದ್ದರೆ ಇನ್ನೇನು ವಿಡಿಯೋ ಮಾಡಲಿ ನಾನು? ಅದಕ್ಕೆ ಇವತ್ತು ರಜಾ ಇತ್ತಲ್ಲ, ಅವಳಿಗೊಂದು ವಾರ ರಜಾ ಕೊಟ್ಟಿದ್ದಾರೆ ಕಾಲೇಜು, ಅದಕ್ಕೋಸ್ಕರ ಅದಕ್ಕೋಸ್ಕರ ಫಿಶ್ ಮಾಡ್ತಾ ಇದ್ವಿ.
ನನಗೆ ಕ್ರಿಸ್ಮಸ್ ಹಾಲಿಡೇಸ್. ಕ್ರಿಸ್ಮಸ್ ಕೇಕ್ ಎಲ್ಲ ಕಟ್ ಮಾಡಲ್ವಾ ನೀವು?
ನಾವೆಲ್ಲ ನಾವೆಲ್ಲ ಜನವರಿ ಫಸ್ಟಿಗೆ, ಹ್ಞೂ ಜನವರಿ ಫಸ್ಟ್ ಕಟ್ ಮಾಡ್ತೀವಿ ಅಷ್ಟೇ.
ಜಾನ್ ಫಸ್ಟ್. ಹ್ಞೂ,
ನಾವೆಲ್ಲ ಇದಕ್ಕೆಲ್ಲ ಕಟ್ ಮಾಡಲ್ಲ.
ಇಟ್ಕೋ, ತೋರಿಸಿದ್ದೀನಿ. ಇವಾಗ ಅದು ಬಾಂಗ್ಡಾಗ ಹಚ್ಚಾಯ್ತು. ಇದೆ ಇದು ರೆಡ್ ಪ್ಲಾನೆಟ್. ಇವಾಗ ಇದಕ್ಕೆ ಸಾಂಬಾರು ಮಾಡೋದು ತೋರಿಸ್ತೀಯಾ?
ಫಿಶ್ ಸಾಂಬಾರು ಮಾಡ್ಕೊಬಿಡೋಣ.
ಹಾಂ, ಏನೇನು ಹಾಕ್ತೀರಿ?
ಅದಕ್ಕೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ ಬನ್ನಿ.
ಏನದು?
ಒಂದು ಗಡ್ಡೆ ನೋಡು ಬೆಳ್ಳುಳ್ಳಿ, ಹ್ಞೂ ಶುಂಠಿ ಒಂದೆರಡು ಇಂಚು ಶುಂಠಿ, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಒಂದು ಸ್ವಲ್ಪ ಕಾಯಿ ಕಾಯಿ ಸ್ವಲ್ಪ ಕೊತ್ತಂಬರಿ, ಹಸಿ ಈರುಳ್ಳಿ ಒಂದೆರಡು ಮೂರು ಗಡ್ಡೆ, ಚಿಕ್ಕ ಚಿಕ್ಕವಾದರೆ ಮೂ ಚಿಕ್ಕವಾದರೆ ಮೂರು ಗಡ್ಡೆ, ದೊಡ್ಡದಾದರೆ ಒಂದು ಸ್ವಲ್ಪ ಹುಣಸೆಹಣ್ಣು.
ಹಾಂ, ಹ್ಞೂ, ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಚಿಕ್ಕ ಚಿಕ್ಕದು. ಹಾಂ, ಹ್ಞೂ, ಎಷ್ಟು ತೋರಿಸು.
ಇಷ್ಟೇ. ನಾವು ಎಲ್ಲ ಜಾಸ್ತಿ ಹಾಕ್ಕೊಂತಾರೆ, ನಮ್ಗೆ ಇಷ್ಟೇ ಸಾಕು, ನಮಗೆ ಅಷ್ಟೊಂದು ಹುಳಿ ಅದು ನಮ್ಗೆ ಇಷ್ಟ ಆಗಲ್ಲ.
ಅದು ಮಂಗಳೂರು ಅವರೆಲ್ಲ ಹುಳಿ ಹುಳಿ ಸಾಂಬಾರು ಹುಳಿ ಇರಬೇಕಲ್ಲ.
ಅದಕ್ಕೋಸ್ಕರ ನಮ್ಗೆ ಎಷ್ಟು ಬೇಕೋ ಅಷ್ಟು, ನಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟು.
ಹ್ಞೂ, ಅದೇನದು ಎಷ್ಟು?
ಇದು ಚಿಲ್ಲಿ ಪೌಡ್ರು ಒಂದೂವರೆ ಸ್ಪೂನ್ ಚು ಒಂದೂವರೆ ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ.
ಹಾಂ,
ಮತ್ತು ಧನಿಯಾ ಎರಡು ಸ್ಪೂನ್,
ಧನಿಯಾ ಪುಡಿ
ಧನಿಯಾ ಪುಡಿ ಎರಡು ಸ್ಪೂನು, ಹ್ಞೂ ಹ್ಞೂ ಎರಡು ಸ್ಪೂನ್.
ತುಂಬ ತುಂಬ ಎರಡು ಸ್ಪೂನ್ ಹಾಕ್ತಿದ್ಯಾ? ಹ್ಞೂ,
ಒಂಚೂರು
ಎರಡು ಸ್ಪೂನ್ ಅಂದ್ಬಿಟ್ಟು ಇನ್ನೂ ಎಕ್ಸ್ಟ್ರಾ ಹಾಕ್ತೀಯಲ್ಲಮ್ಮ.
ಸ್ವಲ್ಪ ಸಾಕು ನೋಡಿ, ಗೊತ್ತಾಗುತ್ತಲ್ಲ. ಹ್ಞೂ ಅಷ್ಟೇ. ರುಬ್ಕೊಂಡ್ಬರ್ತೀನಿ ಗೈಸ್, ಇದು ಒಂದು ನಿಮಿಷ.
ರುಬ್ಕೊಂಬ ತೋರಿಸು.
ಮಸಾಲೆ ರುಬ್ಕೊಂಡು ಬಂದಿದ್ದೀನಿ ಈಗ, ರುಬ್ಕೊಂಡಿದ್ದೀನಿ.
ನೀಟಾಗಿ ಫುಲ್ಲು ಫೈನ್ ಪೇಸ್ಟ್ ಮಾಡ್ಕೊಬೇಕು.
ಫೈನ್ ಪೇಸ್ಟ್ ಮಾಡ್ಕೊಂಬರ್ಬೇಕು.
ಆಮೇಲೆ
ಸ್ಟವ್ ಹಚ್ಕೊಂಡು ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ.
ಎಣ್ಣೆನ ನೀರಾ ಅದು?
ನೀರು ನೀರು ನೀರು
ಎಷ್ಟಾಗ್ತೀಯ ಎಣ್ಣೆ?
ಒಂದು ಎರಡು ಸೌ ಎರಡು ಸೌಟು ಸೌಟು ಅಂದರೆ ಸೌಟು ಅಂದರೆ ಸೌಟು ಅಂದ್ರೆ ಚಿಕ್ಕ ಸೌಟು, ದೊಡ್ಡ ಸೌಟಲ್ಲ.
ಸೌಟ? ಅಷ್ಟೊಂದು ಎಣ್ಣೆ ಬೇಕಾ?
ಅಂದರೆ ಅಂದಾಜು ನಾನು ಅಳತೆ ಎಲ್ಲ ಹಾಕೊಳಕ್ಕೆ ಹೋಗಲ್ಲ, ಹಂಗೆ ಹಾಕ್ಕೊತೀನಿ.
ಅದೇ ಮಾಸ್ಟರ್ ಶೆಫ್ ಆಗ್ಬಿಟ್ಟೈತೆ ನಮ್ಮಮ್ಮ.
ಹ್ಞೂ ನಾನು ಅಳತೆ ಎಲ್ಲ ಸ್ಪೂನ್ಗಳು ಅವೆಲ್ಲ ಯೂಸ್ ಮಾಡಲ್ಲ, ಕೈ ಅಳತೆ. ಎಣ್ಣೆ ಹಾಕ್ಕೊಳ್ಳೋಣ.
ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದಾರೆ, ಹಿಂಗೆ ಮಾಡು. ಓ, ಇಷ್ಟೊಂದು ಫಿಶಲ್ಲಿ ಎಣ್ಣೆ ಇರುತ್ತೆ ಅಲ್ವಾ?
ಆ ಫಿಶಲ್ಲಿ ಎಣ್ಣೆ ಇದು ನಾವು ಅಡುಗೆನ ಸ್ವಲ್ಪ ಆಯಿಲ್ ಸ್ವಲ್ಪ ಫಿಶ್ಗೆ ಸ್ವಲ್ಪ ಆಯಿಲ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಅದಕ್ಕೆ
ಏನಾಗ್ತಿದ್ಯಾ ಹೇಳ್ಬಿಟ್ಟು ಹಾಕು ನನಗೆ.
ಎಣ್ಣೆ ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ, ಇದು ಹಾಕ್ಕೊಳ್ಳೋಣ, ಈರುಳ್ಳಿ ಹಾಕ್ಕೊಳ್ಳೋಣ ಒಗ್ಗರಣೆ.
ಸಣ್ಣ ಕಟ್ ಮಾಡಿರೋ ಈರುಳ್ಳಿ.
ಹ್ಞೂ
ನೆಕ್ಸ್ಟ್ ಏನು ಹಾಕ್ಕೊಂತೀಯ? ಇದು ಫ್ರೈ ಆಗ್ಬೇಕಾ ನೀಟಾಗೆ?
ನೆಕ್ಸ್ಟ್ ಅದು ಫ್ರೈ ಆಗಬೇಕು, ಫ್ರೈ ಮಾಡಿ ಹಾಕ್ಬೇಕು.
ಏನೋ ಮಾಡ್ತಾ ಇದೀಯಾ?
ಮಸಾಲೆ ರುಬ್ಬಿಟ್ಕೊಂಡಿದ್ದೀನಲ್ಲ
ಇದೇನಕ್ಕೆ ಇದು ಎತ್ತು?
ಅದು ಪುದೀನ ಚ ಇದು ಗ್ರೀನ್ ಚಟ್ನಿಗೆ, ಫಿಶ್ಗೆ ಗ್ರೀನ್ ಚಟ್ನಿ ಮಾಡಕ್ಕೆ
ಫಿಶ್ಗೆ ಅಲ್ವಾ? ಆನಿಯನ್ಸ್ ಎಲ್ಲ ಫುಲ್ ಏನು ಗೋಲ್ಡನ್ ಬ್ರೌನ್ ಆಗೋ ಗಂಟ ಫ್ರೈ ಮಾಡ್ತೀಯಲ್ಲ, ಸ್ವಲ್ಪ ಸಾಕಾ?
ಗೋಲ್ಡನ್ ಬ್ರೌನ್ ಇದಾಗಬೇಕು.
ಆಗಬೇಕಾ?
ಹ್ಞೂ
ಚಿಟಪಟ ಚಿಟಪಟ.
ಏನು ಕಾಲೇಜ್ ಹೆಂಗಿದೆ?
ಕಾಲೇಜು ಕಾಲೇಜ್ ಥರ ಇಲ್ಲ,
ಯಾಕೆ ಹೊಸ ಕಾಲೇಜು, ಹೊಸ ಕಾಲೇಜು.
ಜೈಲ್ ಜೈಲ್ ಥರ ಐತೆ. ಇಲ್ಲ ಕಾಲೇಜ್ದು
ಮಸಾಲೆ ಹಾಕ್ತಾ ಇದ್ದೀನಿ,
ಮಸಾಲೆ ರುಬ್ಕೊಂಡಿರೋ ಮಸಾಲೆ ಹಾಕ್ಬೇಕು. ಇದಕ್ಕೆ ನೀರು ಹಾಕಲ್ವಾ?
ಹಾಕ್ ಹಾಕ್ಬೇಕು ಹಾಕ್ಬೇಕು ನೀರು ಹಾಕ್ಬಿಟ್ಟು
ಕಾಲೇಜ್ದು ಒಂದಿನ ಫುಲ್ ನಾನು ಕಾಲೇಜಲ್ಲಿ ಏನು ಮಾಡ್ತೀನಿ ಅಂತ ವ್ಲಾಗ್ ಮಾಡ್ತೀನಿ. ಅದು ಫ್ರೀಯಾಗಿರ್ಬೇಕು, ನನಗೆ ಬರೀ ಕ್ಲಾಸ್ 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 ಅನ್ನೋ ಹಂಗಿರುತ್ತೆ.
ಮಸಾಲೆ ಹಾಕ್ಬಿಟ್ಟು
ಅದು ಇದಾಗೋ ಅಷ್ಟ್ರಲ್ಲಿ ಹಂಗೆ ಗ್ರೀನ್ ಚಟ್ನಿನೂ ಮಾಡಿಬಿಡು, ತೋರಿಸ್ಬಿಡು.
ಹ್ಞೂ ತೋರಿಸ್ತೀನಿ.
ನಾನು ಹೇಳ್ತೀನಿ ಬನ್ನಿ ಗ್ರೀನ್ ಚಟ್ನಿಗೆ ಏನೇನು ತೊಗೋಬೇಕು ಅಂತ. ವೇಟ್ ಸಿ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿ ಎಷ್ಟು ಚೆನ್ನಾಗೈತೆ ಬೆಳ್ಳುಳ್ಳಿ, ಮತ್ತು ಒಂದು ಬೆಳ್ಳುಳ್ಳಿ, ಶುಂಠಿ ಒಂದು ಸ್ವಲ್ಪ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಚಿಕ್ಕದು ಈರುಳ್ಳಿ, ಇನ್ನೇನು ಬೆಲ್ಲ ಸ್ವಲ್ಪ
ಒಂದು ಸ್ವಲ್ಪ ಬೆಲ್ಲ,
ಅಷ್ಟೆ. ಇದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ನೀವು ಹಾಕೊಳ್ಳಿ. ನಮ್ಮ ಮನೇಲಿ ಖಾರ ಕಮ್ಮಿನೇ ತಿನ್ನೋದು, ಸಾಕು ಇಷ್ಟು.
ಅಲ್ಲಿ
ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಬಿಡೋಣ ಈಗಲೇ.
ಕಲ್ಲುಪ್ಪಾ?
ಹ್ಞೂ, ಕಲ್ಲುಪ್ಪು.
ಕಲ್ಲುಪ್ಪು
ಇದು ಚೆನ್ನಾಗಿ ಕುದಿಬೇಕು, ಒಂದು ಕುದಿ ಎರಡು ಕುದಿ ಬರೋವರೆಗೂ.
ಸಾಕಾ? ಇಷ್ಟೇ ನೀರು ಸಾಕಾ?
ಸಾಕು ಸಾಕು ಸಾಕು.
ಆಮೇಲೆ ಇದಕ್ಕೆ ಫಿಶ್ ಹಾಕೋದಾ?
ಒಂದೆರಡು ಕುದಿ ಬರೆಯೋ ಬರೋವರೆಗೂ.
ನನಗೆ ಈ ಸಾಂಬಾರುಗಳೇ ಇಷ್ಟ ಆಗಲ್ಲ. ಛೀ. ಇಲ್ಲಿ ಫಿಶ್ಶು ತೊಳೆದಿದ್ದೀನಿ ನೀಟಾಗಿ, ನೀಟಾಗಿ ತೊಳೆದಿದ್ದೀನಿ.
ಹ್ಞೂ, ಒಂದೆರಡು ಕುದಿ ಬರಲಿ, ಆಮೇಲೆ ಫಿಶ್ ಅದಕ್ಕೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು.
ಹ್ಞೂ ಸಾಕಾ?
ಜಾಸ್ತಿ ಏನು ಇದು ಮಾಡಬಾರ್ದು. ಜಾಸ್ತಿ ಬೇಯಿಸಿದ್ರೆ ಅದು ಪುಡಿ ಪುಡಿ ಆಗೋಗ್ಬಿಡುತ್ತೆ, ಅದಕ್ಕೆ ಜಾಸ್ತಿ ಬೇಯಿಸಬಾರ್ದು. ಒಂದು ಹತ್ತು ನಿಮಿಷ ಅಷ್ಟೆ.
ಆಶಾ ಗ್ರೀನ್ ಚಟ್ನಿಗೆ ಹಾಕೋ, ತೋರಿಸಿದ್ದೀನಿ ನಾನು, ತೋರಿಸಿದ್ದೀನಲ್ವ, ಹಾಕ್ಬಿಡು ಅಷ್ಟೇ.
ಹಾಂ, ಗ್ರೀನ್ ಚಟ್ನಿ.
ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಿಂಬೆಹಣ್ಣು ಹಾಕ್ತೀಯಾ?
ಹ್ಞೂ, ಹಾಕ್ಬೇಕು.
ಹಾಂ, ನಿಂಬೆಹಣ್ಣು ಸ್ವಲ್ಪ ಹಾಕ್ಬಿಟ್ಟು ರುಬ್ಕೊಬಿಟ್ರೆ ಮುಗೀತು ಗ್ರೀನ್ ಚಟ್ನಿ. ಎಲ್ರಿಗೂ ಗೊತ್ತಿರುತ್ತೆ ಅದೇನು ಅಲ್ವಾ?
ಹ್ಞೂ
ಅಷ್ಟೇ. ಅದಕ್ಕೊಂಚೂರು ಬೆಲ್ಲ, ನಿಂಬೆಹಣ್ಣು. ಏನು ಏನು ತೊಗೊಂತಿದ್ಯಾ ಮಾ? ಬೆಲ್ಲ ಹಾಕೊಂಡ್ರೆ ಬೆಲ್ಲ ಪುಡಿ ಹಾಕ್ತಾ ಇದೆಯಲ್ಲಮ್ಮ.
ಹ್ಞೂ ಬೆಲ್ಲ ನೋಡಿ, ಇದು ಆರ್ಗ್ಯಾನಿಕ್ ಬೆಲ್ಲ, ಇದನ್ನು ಹಾಕಬೇಕು, ಚೆನ್ನಾಗಿರುತ್ತೆ ಟೇಸ್ಟ್.
ಸ್ವಲ್ಪ ಹಾಕು, ಸ್ವೀಟ್ ಸ್ವೀಟ್ ಆಗೋಗುತ್ತೆ.
ಸ್ವಲ್ಪನೇ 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 ಇಷ್ಟೇ ಇಷ್ಟೇ.
ಸಾಕು ಸಾಕು ಸಾಕು. ನಂಗೆ ಚಟ್ನಿ ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿದ್ರೆ ಇಷ್ಟ ಆಗಲ್ಲ, ಫುಲ್ ಖಾರ ಖಾರ ಇರ್ಬೇಕು ಫಿಶ್ಗೆ. ಈ ಮಂಚಿನ ಬೇಳೆಲೆಲ್ಲ ಕೊಡ್ತಾರಲ್ಲ ರೆಡ್ ಚಟ್ನಿ, ಸಖತ್ತಾಗಿರುತ್ತೆ.
ಹ್ಞೂ, ರೆಡ್ ಚಟ್ನಿ. ಇದಕ್ಕೆ ಸಾಲ್ಟ್, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡು ಹ್ಞೂ
ರುಬ್ಕೊ ಬರ್ತೀಯಾ?
ಹ್ಞೂ ರುಬ್ಕೊಬರ್ತೀನಿ.
ಆಯ್ತಾ ಮಮ್ಮಿ ಗ್ರೀನ್ ಚಟ್ನಿ ಎಲ್ಲ?
ಹ್ಞೂ, ಗ್ರೀನ್ ಚಟ್ನಿ ಆಯಿತು. ಮತ್ತೆ ನೋಡಿ, ಸಾಂಬಾರು ಕುದೀತಾ ಇದೆ.
ಇರು,
ಹ್ಞೂ, ಈಗ ಫಿಶ್ ಹಾಕ್ಕೊಳ್ಳೋಣ.
ಎಸ್,
ಫಿಶ್ ಹಾಕ್ತೀನಿ ಈಗ.
ಮೆತ್ತಗಾಕೋ, ಫಿಶ್ ಎಗರ್ಬಿಟ್ರೆ ಆಮೇಲೆ.
ಅದಕ್ಕೆ ಜೀವ ಐತೆ ಎಗ್ರಾಕ.
ಹ್ಞೂ ಏನು ಗೊತ್ತಾ, ಫಿಶ್ ತಿಂದಾದ್ಮೇಲೆ ನೀರು ಕುಡಿಬಾರ್ದಂತೆ.
ಫಿಶ್ ತಿಂದಾದ್ಮೇಲೆ ನೀರು ಕುಡಿಬಾರ್ದ?
ಯಾಕಂತ ಕೇಳು.
ಯಾಕೆ?
ಹೊಟ್ಟೆಯಲ್ಲಿ ಫಿಶ್ಶು ಗುಳುಗುಳು ಅನ್ನುತ್ತಂತೆ.
ಓ, ಫಿಶ್ ಹೊಟ್ಟೆ
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹೊಟ್ಟೆಲಿ ಓಡಾಡ್ತಾ ಇರ್ತೈತೆ ಅಂತ.
ಹ್ಞೂ, ಗುಳುಗುಳು ಅಂತ ಬರುತ್ತಂತೆ ಫಿಶ್, ಅದಕ್ಕೆ ಫಿಶ್ ತಿಂದ್ಬಿಟ್ಟು ನೀರು ಕುಡಿಬಾರ್ದಂತೆ.
ಹ್ಞೂ, ಫಿಶ್ಶು ಓಡಾಡ್ತೈತೆ.
ಇಲ್ಲಿ ಹುಷಾರು, ಎಗರ್ಬಿಡುತ್ತೆ, ಬೇಗ ಮುಚ್ಬಿಡು.
ಹ್ಞೂ, ಈಗ
ಎಷ್ಟು, ಒಂದು ಹತ್ತು ನಿಮಿಷನಾ?
ಹತ್ತು ನಿಮಿಷ ಅಷ್ಟೇ.
ನೀರು ಹಾಕಲ್ವಾ ಇದಕ್ಕೆ? ನೀರಿಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಸರಿ ಹೋಗುತ್ತೆ, ಸಾಕಷ್ಟೇ. ಜಾಸ್ತಿ ಸಾಂಬಾರು ಮಾಡಿದ್ರೆ ಯಾರು ತಿನ್ನಲ್ಲ ನಮ್ಮ ಮನೇಲಿ.
ನೀವು ಸಾಂಬಾರ್ ಪ್ರಿಯರು ಅಲ್ವಾ? ಇದಕ್ಕೆ ಏನು ಅನ್ನನ ಮುದ್ದೆನಾ?
ಮುದ್ದೆ ಮುದ್ದೆ ಮುದ್ದೆ.
ಫಿಶ್ ಮುದ್ದೆ ಸಾರು ನಮ್ಮ ಮನೇಲಿ ಹಂಗಂದ್ರೆ ಇವತ್ತು. ಅಯ್ಯೋ, ಹೋಗ್ತಾ ಇಲ್ಲ ಒಳಗಡೆ. ಗ್ರೀನ್ ಚಟ್ನಿ ಇದಕ್ಕೆ ಐಸ್ ಕ್ಯೂಬ್ಸ್ ಹಾಕು, ಐಸ್ ಕ್ಯೂಬ್ಸು ಅಷ್ಟೇನಾ?
ಹ್ಞೂ ಹ್ಞೂ
ಮುಚ್ಚಿಡ್ತೀಯಾ? ಎಷ್ಟು, ಒಂದು ಹತ್ತು ನಿಮಿಷನಾ?
ಹತ್ತು ನಿಮಿಷ ಅಷ್ಟೇ.
ಅಷ್ಟೇನಾ?
ಇದು ಬಾಳೆ ಎಲೆ ಕಟ್ ಮಾಡ್ಕೊಂಡು ತೊಳ್ಕೊಂಡು ಬರ್ತೀನಿ.
ಬರ್ತೀಯಾ?
ಹ್ಞೂ
ಹ್ಞೂ ಆಯಿತು. ಇದು ತೋರಿಸು ಹೋಲಿ, ಹೆಂಗೆ ತೊಳಿತೀಯ ನೀನು? ನೀಟಾಗಿ ತೊಳ್ದಿಲ್ಲ ಅಂದರೆ ಆಮೇಲೆ ಕಮೆಂಟ್ ಹಾಕಲ್ವ ಅವ್ರು? ಮ ನಿನ್ನಷ್ಟುದ್ದ ಐತಲ್ಲಮ್ಮ ಬಾಳೆ ಎಲೆ
ನಾನಷ್ಟು ಉದ್ದ ಇದೆ ಕ್ಲೀನಾಗಿ.
ಅಲ್ವಾ? ನಮ್ಮ ಮನೆಗೆ ಎಷ್ಟೊಂದು ಪ್ಲ್ಯಾಂಟ್ಸ್ ತಂದಿದ್ದೀವಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ಇದೆಲ್ಲ ಏನು ಪ್ಲ್ಯಾಂಟು ಅಂತ ಗೊತ್ತಿಲ್ಲ, ಚೆನ್ನಾಗಿತ್ತು ನೋಡೋಕ್ಕೆ ಅಂತ ತಂದಿದ್ದೀನಿ, ಬಟ್ ಚೆನ್ನಾಗಿ ಬೆಳೀತಿದೆ. ಇಲ್ಲಿ ಇಲ್ಲಿ ಇನ್ನೊಂದು, ಇದೇನು ಗಿಡ ಅಂತ ಗೊತ್ತಿಲ್ಲ, ಬಟ್ ಇದೇನೋ ಕಾಯಿ ಥರ ಬಿಡ್ತೈತೆ. ಅಯ್ಯೋ ಏನೋ ಇದೆ, ಹಾಂ ಹೂವು ಅಂತೆ, ಕಾಯಲ್ಲ ಹೂವು ಅಂತೆ.
ಹೂವು ಕಣೆ ಇದು, ಕಾಯಿ.
ಚೆನ್ನಾಗಿದೆ ನೋಡೋಕ್ಕೆ. ಇನ್ನೂ ಎಷ್ಟೊಂದು ತಂದೆ. ಹ್ಞೂ ಇದೆರಡು ಮುಂಚೆನೇ ಇತ್ತು, ಇದು ಮತ್ತು ಇದು ಮುಂಚೆ ಇತ್ತು. ಇದು ತುಳಸಿ ಗಿಡ ಇನ್ನೊಂದು ತಂದ್ವಿ, ಇದು ಚೆನ್ನಾಗಿದೆ ನೋಡಿ. ಇದು ಫಸ್ಟಿಂದ ಇತ್ತು. ಸ್ನೇಕ್ ಪ್ಲಾಂಟ್ಸ್ ಎರಡು ತಂದೆ, ಅದ್ರಲ್ಲಿ ಒಂದೇನೋ ಫುಲ್ಲು ಒಣಗೋಗ್ತೈತೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ತುಳಸಿ ಗಿಡನೂ ಅದು ಒಣಗೋಯ್ತು, ಇದು ಹೊಸದು ತಂದ್ವಿ ತಿರ್ಗಾ. ಇದು ಚೆನ್ನಾಗಿ ಬೆಳೀತಿದೆ. ಇವಾಗ ಇನ್ನೊಂದು ಎರಡು ಎರಡು ಪಾಟ್ ತರಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇದು ಮಾತ್ರ ಸಕ್ಕತ್ತಾಗೈತೆ.
ಹಂಗೆ ತೆಗೆದು ಸ್ಟವ್ ಆಫ್ ಮಾಡಿ ನೋಡಿ ಈಗ.
ಬೆಂದಿದ್ಯಾ? ಎಣ್ಣೆ ಎಲ್ಲ ಬಿಟ್ಕೋಬೇಕಾ?
ನೋಡಿ ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು
ಅಷ್ಟೇನಾ?
ಹ್ಞೂ ರೆಡಿ
fish sambar ready.
Ready. ಗಮ್ಮಂತ ಇದೆ,
ಗಮ್ಮಂತಿದ್ಯಾ? ನನಗೆ ಇಷ್ಟ ಇಲ್ಲ.
ಗಮ್ಮಂತ ಇದೆ.
ಅಲ್ಲಿ ಬಾಳೆ ಎಲೆ ಎಲ್ಲ ಕಟ್ ಮಾಡಿ ರೆಡಿ ಆಯ್ತಲ್ವಾ? ಬಂಗಡ ಇಡ್ತಾ ಇದ್ದಾರೆ, ಬಂಗಡ. ನನ್ನ ನನ್ನ ಫಿಶ್ ಇದು.
ಏನಿಟ್ಲಾ
ಹ್ಞೂ ಮಮ್ಮಿ ಒಂದು ಪರ್ಕೆ ಕಡ್ಡಿ ಚುಚ್ಚು ಹಿಂಗೆ ಬಿಡು, ಓಲ್ ಹಿಂಗೆ ಬಿಡು. ಇಡಿ
ಕಟ್ ಮಾಡಿಲ್ಲ.
ಕಟ್ ಮಾಡ್ಕೊ. ಬಿಸಿ ಮಾಡಿದ್ದೀನಿ ಎಲ್ಲ, ತವಾನು ಬಿಸಿ ಆಗ್ತೈತೆ, ಫ್ಲೇಮ್ ಜೋರು. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಚೆಲ್ಲಿದೆ.
ಅಷ್ಟೊಂದು ಎಣ್ಣೆ
ಎಣ್ಣೆ ಬೇಡವಾ? ಹಾಂ, ಹಿಂಗೆ ಹಾಕೋಬೇಕು. ಎಷ್ಟೊತ್ತು ಬೇಯಬೇಕಿದು?
ಬೇಯಬೇಕು, ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಬೇಕು.
ಇಪ್ಪತ್ತು ನಿಮಿಷ. ರೆಡಿ ಆಗ್ತಾ ಐತೆ ಇಲ್ಲಿ. ರೆಡಿ, ಪ್ಲೇಟಿಂಗ್ ಎಲ್ಲ ರೆಡಿ ಮಾಡ್ಕೊಬಿಟ್ಟವ್ರು. I smell gum ಅಂತ ಐತೆ. ಟ್ವೆಂಟಿ ಮಿನಿಟ್ಸ್ ಬೇಯಿಸಿದ್ಮೇಲೆ ಹಿಂಗೆ ಫುಲ್ಲು ಬಾಳೆ ಎಲೆ ಎಲ್ಲ ಬ್ರೌನ್ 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 ಆಗಬೇಕು. ಬೇಗ ಪ್ಲೇಟ್ಗೆ ಹಾಕ್ಕೊಡಿ. ಇನ್ನೊಂದು ಹಾಕು, ಇರು ಇರು, ಇನ್ನೊಂದು ಹಾಕು.
ಹ್ಞೂ ಬೇಯಬೇಕು.
ಹಾಂ, ಇದು ಅದು ಅವ್ರವರೇ ತಕ್ಕೊಂಡು ತಿನ್ಬೇಕು, ನೀನು ತಕ್ಕೊಳೋದಲ್ಲ. ಗಾಯ್ಸ್, ರೆಡಿಯಾಗಿದೆ fish tawa fry. ಎಷ್ಟು ಚೆನ್ನಾಗಿದೆ, ಎಮ್ಮಿ ಎಮ್ಮಿಯಾಗಿ ಕಾಣ್ತಾ ಐತೆ.
ಹ್ಮ್ yummy yummy friends.
Yummy yummy friends, taste ಮಾಡೋಣ. ಬಿಸಿ.
ಅಲ್ಲಿ ಕೆಳಗಡೆ ಇಡೋಂಗಿದ್ರೆ ಇಡು, ಇಲ್ಲ ಹೋಗ್ಲಿ.
ಇಲ್ಲ, ಹಿಂಗೆ ತೆಗಿತೀನಿ ಇರು.
ಓಕೆ.
ಹಾ, ಇಲ್ಲಿ ನೋಡಿ,
ಹತ್ರ ಗೇಟ್ ಆಂಜನೇಯ.
ಸಕ್ಕತ್ತಾಗಿದೆ.
ಓಕೆ ಓಕೆ, ಡೆಕೋರೇಷನ್ ಯೂಟ್ಯೂಬ್ಗೋಸ್ಕರ ಅನ್ಸುತ್ತೆ ಗಾಯ್ಸ್.
ಹ್ಮ್, ಎಸ್, ಚೆನ್ನಾಗಿ ಬೆಂದಿದೆ, ಕಾಣಿಸ್ತಾ ಇರೋ ಚೆನ್ನಾಗಿ ಬೆಂದಿದೆ. ಆ
ಬಿಸಿ ಸುಡ್ತಾ ಇದೆ ಆಯ್ತಲ್ಲ, ಆದ್ರೂ ತಿನ್ಬೇಕು ಅನ್ಸ್ತೈತೆ. ರೆಸಿಪಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಅಂಡ್ subscribe.